ಹುಟ್ಟಿನಿಂದ ಸಾಯುವ ತನಕ ನೊಂದ ಜನರಿಗಾಗಿ ದಣಿದ ಜನಕ, ಇತಿಹಾಸಕ್ಕೊಬ್ಬ ಇಂಥ ನಾಯಕ ಪಡೆದಿರುವ ನಮ್ಮ ಜನ್ಮ ಸಾರ್ಥಕ. ಇತಿಹಾಸಕ್ಕೊಬ್ಬ ಇಂಥ ನಾಯಕ, ಇತಿಹಾಸಕ್ಕೊಬ್ಬ ಇಂಥ ನಾಯಕ ಪಡೆದಿರುವ ನಮ್ಮ ಜನ್ಮ ಸಾರ್ಥಕ, ಪಡೆದಿರುವ ನಮ್ಮ ಜನ್ಮ ಸಾರ್ಥಕ. ಅವಮಾನ ಅಪಮಾನ ಕಡು ಕಷ್ಟ ನೂರಾರು,
ಅವಮಾನ ಅಪಮಾನ ಕಡು ಕಷ್ಟ ನೂರಾರು,
ಸನ್ಮಾನ ಬಹುಮಾನ ಲೆಕ್ಕಿಸದ ತಲೆಮಾರು.
ಸನ್ಮಾನ ಬಹುಮಾನ ಲೆಕ್ಕಿಸದ ತಲೆಮಾರು.
ಅವರೇ ನಮ್ಮ ಬಾಬಾ ಸಾಹೇಬ, ಅವರೇ ನಮ್ಮ ಬಾಬಾ ಸಾಹೇಬ, ಅವರೇ ನಮ್ಮ ಬಾಬಾ ಸಾಹೇಬ, ಅವರೇ ನಮ್ಮ ಬಾಬಾ ಸಾಹೇಬ. ಹುಟ್ಟಿನಿಂದ ಸಾಯುವ ತನಕ ನೊಂದ ಜನರಿಗಾಗಿ ದಣಿದ ಜನಕ, ಇತಿಹಾಸಕ್ಕೊಬ್ಬ ಇಂಥ ನಾಯಕ ಪಡೆದಿರುವ ನಮ್ಮ ಜನ್ಮ ಸಾರ್ಥಕ. ಕೆರೆಯ ನೀರ ಕುಡಿದವರ ಮಾನ ಕಳೆದರು, ಧರೆಯ ಬೆಳಗು ನೇಸರನ ಜಾತಿ ಕೇಳರು. ಕೆರೆಯ ನೀರ ಕುಡಿದವರ ಮಾನ ಕಳೆದರು, ಧರೆಯ ಬೆಳಗು ನೇಸರನ ಜಾತಿ ಕೇಳರು. ಎತ್ತಿನ ಗಾಡಿಯಲ್ಲಿ ಕುಳಿತು ನೊಂದು ಬೆಂದರು, ಉಳಿಪೆಟ್ಟು ತಿಂದು ಸಂವಿಧಾನ ಶಿಲ್ಪಿಯಾದರು. ಎತ್ತಿನ ಗಾಡಿಯಲ್ಲಿ ಕುಳಿತು ನೊಂದು ಬೆಂದರು, ಉಳಿಪೆಟ್ಟು ತಿಂದು ಸಂವಿಧಾನ ಶಿಲ್ಪಿಯಾದರು. ಭೀಮಬಾಯಿ ಗರ್ಭದಲ್ಲಿ ಜನಿಸಿದ ಪುಣ್ಯಾತ್ಮ, ಅಸ್ಪೃಶ್ಯತೆ ಕಳೆಯಲೆಂದು ಪಣ ತೊಟ್ಟ ಪರಮಾತ್ಮ. ಭೀಮಬಾಯಿ ಗರ್ಭದಲ್ಲಿ ಜನಿಸಿದ ಪುಣ್ಯಾತ್ಮ, ಅಸ್ಪೃಶ್ಯತೆ ಕಳೆಯಲೆಂದು ಪಣ ತೊಟ್ಟ ಪರಮಾತ್ಮ. ಬೀದಿ ದೀಪದಲ್ಲಿ ಓದಿ ಕಲಿತ ಪಾಠವು, ಬೀದಿ ದೀಪದಲ್ಲಿ ಓದಿ ಕಲಿತ ಪಾಠವು, ಭಾರತಕ್ಕೆ ಬೆರಗು ತಂದ ಭೀಮರತ್ನವು, ಭಾರತಕ್ಕೆ ಬೆರಗು ತಂದ ಭೀಮ ಬರಹವು.
ಹುಟ್ಟಿನಿಂದ ಸಾಯುವ ತನಕ ನೊಂದ ಜನರಿಗಾಗಿ ದಣಿದ ಜನಕ.
34 ವರ್ಷ ಹುಟ್ಟಿದ ಹಬ್ಬ ಅವ್ರಿಗೆ. ಅವರ ಆಶೀರ್ವಾದದಿಂದ, ನಮ್ಮ ಸಾಹೇಬರು ರಾಮಲಿಂಗಡಿ ಸಾಹೇಬ್ರ ಆಶೀರ್ವಾದದಿಂದ, ಮಾಜಿ ಮೇಯರ್ ಮಂಜುನಾಥ್ ರೆಡ್ಡಿ ಆಶೀರ್ವಾದದಿಂದ ನಮ್ಮ ಸಂತೆಗೆ ಒಂದು ಸ್ವತಂತ್ರ ಸಿದ್ದಂಗೆ, ಮಡಿವಾಳ ಮಾರ್ಕೆಟ್ ಸಂತೆಗೆ ಒಂದು ಸ್ವತಂತ್ರ ಸಿದ್ದಂಗೆ.
ಮಡಿವಾಳ ಮಾರ್ಕೆಟ್.
ಅವ್ರ ಆಶೀರ್ವಾದದಲ್ಲಿ ನಮ್ಮ ಇಷ್ಟು ಬಡವರು ಇಲ್ಲಿ ಬದುಕ್ತಾ ಇದ್ದಾರೆ ಅಂದರೆ ಅವ್ರ ಕಾರಣನೇ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು, ಅಂಬೇಡ್ಕರ್ ಸಾಹೇಬರು, ಮಂಜುನಾಥ್ ರೆಡ್ಡಿ ಸಾಹೇಬರು. ಅವ್ರ ಆಶೀರ್ವಾದದಿಂದ ಇಷ್ಟು ದಿನ ನಾವು ಬದುಕ್ತಾ ಇದ್ದೀವಿ. ಅವ್ರ ಪ್ರತಿ ವರ್ಷವೂ ಅವ್ರ ಜನ್ಮದಿನ ನಾವು ಆಚರಣೆ ಇರ್ತಾ ಇದ್ದೀವಿ. ಅವರು ಕೊಟ್ಟಿದ್ದು ಸ್ವತಂತ್ರ ನಮ್ಮ ಮಡಿವಾಳ ಅಂತಲ್ಲ, ನಮ್ಮ ಇಂಡಿಯಾಗೆ ಒಂದು ಸ್ವತಂತ್ರ ಸಿದ್ದಂಗೆ. ಅಂಬೇಡ್ಕರ್ ಸಾಹೇಬರು ಕೊಟ್ಟಿದ್ದು ಸ್ವತಂತ್ರ ಬಂದು ಇವತ್ತು ನಾವು ಎಷ್ಟು ಜನ ನಮ್ಮ ಲಾ ಆಗಲಿ ಪ್ರತಿಯೊಂದಿಗೂ ಕಾರಣನೇ ನಮ್ಮ ಅಂಬೇಡ್ಕರ್ ಸಾಹೇಬರು. ಅವ್ರ ಆಶೀರ್ವಾದದಿಂದ ಇವತ್ತು ಇಂಡಿಯಾನಲ್ಲಿ ಎಷ್ಟೋ ಜನ ಬದುಕ್ತಾ ಇದ್ದಾರೆ, ಎಷ್ಟೋ ದಾರಿ ಸಿಗ್ತಾ ಇದೆ, ಅಲ್ಲೋ ಒಳ್ಳೆ ದಾರಿಗಳು ಸಿಗ್ತಾ ಇದೆ ನಮ್ಮ ಸಂತೆಗೆ. ಪ್ರತಿ
ಸರ್, ಇವತ್ತು ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡ್ತಾ ಇದ್ದೀರಾ ಅಂದ್ರೆ ಇಲ್ಲಿ ಜಾತಿ ಭೇದ ಏನಾದ್ರು ಇದೆಯಾ ಸರ್?
ಇಲ್ಲ ಸರ್, ಇಲ್ಲಿ ಪ್ರತಿ ಜಾತಿಯವರು ಇದ್ದಾರೆ. ಆಲ್ ರೌಂಡ್ ಎಲ್ಲ ಜಾತಿ ಸೇರಿನೇ ಮಾಡೋದು ನಾವೆಲ್ಲ. ಒಂದೇ ಜಾತಿ ಇಲ್ಲ, ಎಲ್ಲ ಜಾತಿ ಒಗ್ಗಟ್ಟಾಗಿದ್ದು ನಾವು ಮಾಡ್ತಾ ಇದ್ದೀವಿ.
ಇಲ್ಲಿ ಏನೇನು ವೈಶಿಷ್ಟ್ಯತೆ ಏನಿದೆ ಸರ್? ಅನ್ನದಾನ ಮತ್ತೆ
ಅನ್ನದಾನ ಮಾಡ್ತಾ ಇದ್ದೀವಿ. ಬಡವ್ರಿಗೆ ಏನಾರ ಸಹಾಯ ಇದ್ದರೆ ಸಹಾಯ ಮಾಡಿಸ್ತೀವಿ. ಇವತ್ತು ಮಿಕ್ಕಿದ್ದು ಅವರು ಏನಿದೆ ಅದು ಮಾಡಿಸ್ತಾ ಇದ್ದಾರೆ.
ಇಲ್ಲಿ ಇದ್ದೀವಿ ನಾವು, ಆರಾಮಾಗಿದ್ದೀವಿ. ಅವ್ರವ್ರ ಜೀವನ ಅವ್ರವ್ರ ಕಷ್ಟ ಬಿದ್ದು ತಿಂತವ್ರೆ. ಏನು ಇಲ್ಲಿಂದ ಅಂದರೆ ವರ್ಷಕ್ಕೆ ಒಂದ್ಸರಿ ನಾವು ಇದು ಮಾಡಲೇಬೇಕಂತ ನಮ್ಗೆ ಆಸೆ ಇದೆ, ನಾವು ಮಾಡ್ತಾಯಿದ್ದೀವಿ.
ನಮ್ಮೂರ ಹಬ್ಬ.
ಊರ ಹಬ್ಬ ಥರ ಸರ್.
ಹೌದು.